ಮಾದಿಗ ಸಮುದಾಯ ನಿವೃತ್ತ ಅಧಿಕಾರಿ ಮುಖಂಡರಿಗೆ ಸನ್ಮಾನ. ಚಾಮರಾಜನಗರದಲ್ಲಿ ನಿವೃತ್ತ ಎಲ್ಐಸಿ ಅಧಿಕಾರಿ ರಾಜಣ್ಣ, ಹನೂರು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ಪಾಳ್ಯ ರಾಜಪ್ಪ ಹಾಗೂ ಜಂಬೂದೀಪ ದಾರ್ಶನಿಕರು ಎಂಬ ಗ್ರಂಥದ ಲೇಖಕರಾದ ಕೆಆರ್ ರಾಚಯ್ಯ ಅವರನ್ನ ವಿಶ್ವಮಾನವ ಸೇವಾ ಟ್ರಸ್ಟ್ ಹಾಗೂ ಮಾದಿಗ ಮಹಾಸಭಾ ಜಿಲ್ಲಾ ಸಮಿತಿ ವತಿಯಿಂದ ಸನ್ಮಾನಿಸಲಾಯಿತು. ನಗರದ ಪ್ರವಾಸಿ ಮಂದಿರದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಶಿವಕುಮಾರ್ ಮಾತನಾಡಿ, ಎಲ್ಐಸಿ ರಾಜಣ್ಣ ಅವರು ಸುಮಾರು 30 ವರ್ಷಗಳಿಂದ ಎಲ್ಐಸಿಯ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ಆಡಳಿತ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ್ದಾರೆ. ಎಲ್ಐಸಿ ಎಸ್ಸಿ ಎಸ್ಟಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಈ ವರ್ಗದ ನೌಕರರ, ಅಧಿಕಾರಿಗಳ ಹಿತ ಕಾಯುತ್ತಾ ಬಡ್ತಿ, ವರ್ಗಾವಣೆಗಳಂತಹ ಸಂದರ್ಭಗಳಲ್ಲಿ ಅನೇಕ ಎಸ್ಸಿ ಎಸ್ಟಿ ನೌಕರರಿಗೆ ಅನ್ಯಾಯವಾಗದಂತೆ ಹೋರಾಡಿ ನ್ಯಾಯ ದೊರಕಿಸಿಕೊಟ್ಟಿರುತ್ತಾರೆ. ಅವರೊಬ್ಬ ದಕ್ಷ ಆಡಳಿತಾಧಿಕಾರಿಯಾಗಿ ಎಲ್ಐಸಿಯಲ್ಲಿ ಕಾರ್ಯನಿರ್ವಹಿಸುತ್ತ ಮಾದಿಗ ಸಾಮಾಜಿಕ ಸಂಘಟನೆಗಳ ಜೊತೆಗೂಡಿ ಸಮಾಜದ ಹಿತಕ್ಕಾಗಿ ಶ್ರಮಿಸ್ತಾ ಇದ್ದಾರೆ ಎಂದರು. ಮುಖಂಡರಾದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕ ಎಂಎಂ ಶಿವಮೂರ್ತಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಬಸವನಪುರ ರಾಜಶೇಖರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲದ ಚಾಮರಾಜು, ಎಎಸ್ಐ ಮಾದಾಪುರ ಶಿವಣ್ಣ, ಕೆಸ್ತೂರ್ ಮರಪ್ಪ, ಕೆಎಸ್ಆರ್ಟಿಸಿ ನಾಗರಾಜು, ಸಂತೆಮರಳ್ಳಿ ರಾಜು, ಮಾದಪ್ಪ ಮಾದಿಗರ್, ಯುವ ಹೋರಾಟಗಾರ ಜಗದೀಶ್, ಕೊಳ್ಳೇಗಾಲದ ಸೋಮು, ಉಡಿಗಾಲ ಬಂಗಾರು ಸ್ವಾಮಿ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV.